ಪ್ರತಿಯೊಬ್ಬರು ಕೂಡ ಅವರವರ ಪಕ್ಷದ ಬಗ್ಗೆ, ಅವರವ್ರ ಬಗ್ಗೆ ಯಾರೂ ನೆಗೆಟಿವ್ನ ಹೇಳ್ಕೊಳ್ಳೋದಿಲ್ಲ. ಆದರೆ ನಮ್ಮ ಇವತ್ತು ಎನ್ ಡಿ ಎ ಅಭ್ಯರ್ಥಿಯಾಗಿ ವಿವೇಕಾನಂದ ಕ್ಯಾಂಡಿಡೇಟ್ ಆಗಿದ್ದಾರೆ. ಅವರ ಒಂದು ಕಾರ್ಯದಕ್ಷತೆ ಚೆನ್ನಾಗಿದೆ, ಸಜ್ಜನ ರಾಜಕಾರಣಿ, ಒಳ್ಳೆಯವನು. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ ಮಾತಾಡಬೇಕಾದ್ರೆ ಮೂರು ಸರಿ ಅವರು ಗೆದ್ದಿದ್ದಾರೆ. ಅದೇ ಅದೇ ಥರದಲ್ಲಿ ಅಧಿಕಾರದ ವಿರುದ್ಧವಾದಂಥ ಒಂದು ಅಲೆ ಇರ್ತದೆ ಯಾವಾಗಲೂ. ನೀವು ರಾಜಕಾರಣ ನೋಡ್ಕೊಂಡು ಬನ್ನಿ ತಾವು. ಆದರೆ ಶಿಕ್ಷಕರು ಭಾಳ ಪ್ರಬುದ್ಧರು. ಅವರು ಯಾವಾಗಲೂ ಕೂಡ ಒಳ್ಳೆಯ ಅಭ್ಯರ್ಥಿಗಳನ್ನ ನೋಡಿ ಆಯ್ಕೆ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು Bharatiya Janata Party, J D S party ಎರಡೂ ಕೂಡ ಒಂದಾಗಿರೋದ್ರಿಂದ ಗ್ಯಾರಂಟಿಗಳು ವರ್ಕೌಟ್ ಆಗೋದಿಲ್ಲ. ಏನಕ್ಕೆ ವರ್ಕೌಟ್ ಆಗಲ್ಲ ಅಂದರೆ, ಇವರು ಅಕ್ಕಿ ತಗೊಳ್ಳೋರು, ಬಸ್ ಬಸ್ಗೆ ಹೋಗೋರು, ಆಮೇಲೆ ಇನ್ನೊಂದು ತಗೊಳ್ಳೋರಲ್ಲ. ಯಾವಾಗಲೂ ಕೂಡ ಶಿಕ್ಷಕರ ಹಿತವನ್ನು ಕಾಪಾಡೋದ್ರಲ್ಲಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಮಯದಲ್ಲಿ, ಹಾಗೆಯೇ ಎಸ್ ಆರ್ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ, ಆಗ ನಮ್ಮ ಅಶ್ವಥ್ ನಾರಾಯಣಗೌಡರು ಶಿಕ್ಷಕರಿಗೆ ಅನುಕೂಲ ಆಗೋ ಥರದಲ್ಲಿ ಹದಿನೈದು ಸಾವಿರ ರೂಪಾಯಿ ಇದ್ದಂಥ ಒಂದು ಬತ್ತಿಯನ್ನು ಮೂವತ್ತೈದು ಸಾವಿರ ರೂಪಾಯಿಗಳಿಗೆ ಮಾಡಿದ್ದಾರೆ. ಇವತ್ತು ಎಷ್ಟೋ ಜನ ಅವರ ಫೋಟೋಗಳನ್ನ ಇಟ್ಕೊಂಡಿದ್ದಾರೆ ಮನೆಯಲ್ಲಿ. ಅವ್ರು ಯಾರು ಕೂಡ ಎನ್ ಡಿ ಎ ಅಭ್ಯರ್ಥಿಗೆ ದ್ರೋಹ ಮಾಡೋದಿಲ್ಲ. ಅಭ್ಯರ್ಥಿ ಒಳ್ಳೆಯವ, ಇನ್ನು ಚಿಕ್ಕ ವಯಸ್ಸಿನವ, ಮತ್ತು ಪ್ರಬುದ್ಧವಾದಂಥ ವಿಚಾರ ತಿಳಿದಂಥವನಾಗಿದ್ದಾನೆ ನಮ್ಮ ವಿವೇಕಾನಂದ್. ಅದರಿಂದಾಗಿ ಈ ಸರಿ ಬರ್ತಕ್ಕಂಥ ಚುನಾವಣೆಯಲ್ಲಿ ನಾವು ಹೇಳತಕ್ಕಂಥದ್ದು, ವಿವೇಕಾನಂದರ ಜೊತೆಗೆ ಇವತ್ತು ನಮ್ಮ ಎಚ್ ಡಿ ದೇವೇಗೌಡರು ಸಾಹೇಬರು, ನಮ್ಮ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಾಗ ಶಿಕ್ಷಕರಿಗೆ ಶಾಲೆಗಳ ವಿಚಾರದಲ್ಲಿ ಅಪಾರವಾದಂಥ ಬೆಳವಣಿಗೆ ಕಾರ್ಯಕರ್ತ ಕಾರ್ಯಕರ್ತರಾಗಿದ್ದಾರೆ.
ಇವತ್ತು ಮನುಷ್ಯನಿಗೆ ಇಂಪಾರ್ಟೆಂಟು ಎಜುಕೇಷನ್. ಆ ಎಜುಕೇಷನ್ ಮುಖ್ಯವಾದರೆ ಎಜುಕೇಷನ್ ಕೊಡೋರು ಅದಕ್ಕಿಂತ ಮುಖ್ಯ ಅಲ್ವಾ? ಆ ದೃಷ್ಟಿಯಿಂದ ಸೊ ನಮ್ಮ ಏನು ಶಿಕ್ಷಕರಿದ್ದಾರೆ, ಅವರು ಯಾವಾಗಲೂ ಕೂಡ ಯಾವುದಕ್ಕೂ ಯಾವ ಆಮಿಷಕ್ಕೂ ಒಳಗಾಗದೆ ಬರ್ತಕ್ಕಂಥ ಮೂರನೇ ತಾರೀಕು ಬರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿ ವಿವೇಕಾನಂದನ ನಂಬರ್ ಎರಡು ಅದ್ರ ಮುಂದ್ಗಡೆಯಲ್ಲಿ ನಾವು ಒಂದು ಅಂತೇಳಿ ಬರೆಯೋ ಮುಖಾಂತರ ಅವರನ್ನು ಗೆಲ್ಲಿಸ್ಕೊಡ್ತೇವೆ ಅನ್ನತಕ್ಕಂಥ ವಿಶ್ವಾಸದ ಮಾತುಗಳನ್ನು ಹಾಸನ, ಮೈಸೂರು, ಮಂಡ್ಯ, ಚಾಮರಾಜನಗರ ಈ ನಾಲ್ಕು ಜಿಲ್ಲೆಗಳಿಂದಲೂ ಕೂಡ ಹಲವಾರು ಸಾವಿರಾರು ಸಂಖ್ಯೆಯಲ್ಲಿ ನಾವು ಶಿಕ್ಷಕರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಅವರ ಅನಿಸಿಕೆಗಳನ್ನ, ಅವರ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಇವತ್ತು ಬೆಳಗ್ಗೆ ವಾಕ್ ಹೋಗಿದ್ದಾಗಲೂ ಅಷ್ಟೇ, ಸುಮಾರು ಒಂದು ಇಪ್ಪತ್ತೈದು ಜನ ಬಂದಿದ್ದರು. ಸರ್, ಈಗೆಲ್ಲ ನಾವು ಮಾಡ್ತಾಯಿದ್ದೀವಿ, ಈಗ ಕೂಡ ಮೀಟಿಂಗ್ ಹೋಗ್ತಿದ್ದೀನಿ ನಾನು, ಅಲ್ಲೂ ಕೂಡ ಎಲ್ಲರೂ ಸೇರ್ಕೊಳ್ತೀವಿ, ಒಮ್ಮತದಲ್ಲಿ ನಾವು ಗೆಲ್ಲಿಸ್ತೀವಿ ಅಂತಕ್ಕಂಥ. ಇವತ್ತು ಮಂಡ್ಯದಲ್ಲಿ ನಮ್ಮ ಪುಟ್ಟರಾಜಣ್ಣ ಇದ್ದಾರೆ, ಶ್ರೀಕಂಠೇಗೌಡರು ಇದ್ದಾರೆ, ಕೆ ಟಿ ಶ್ರೀಕಂಠೇಗೌಡರು, ಹಾಸನದಲ್ಲಿ ನಮ್ಮ ರೇವಣ್ಣ ಸಾಹೇಬ್ರಿದ್ದಾರೆ, ಮೈಸೂರಿನಲ್ಲಿ ನಮ್ಮ ಸಾರಾ ಮಹೇಶಣ್ಣ ಇದ್ದಾರೆ, ಜಿ ಟಿ ದೇವೇಗೌಡರಿದ್ದಾರೆ, ಹಾಗೆಯೇ ನಮ್ಮ ಚಾಮರಾಜನಗರದಲ್ಲಿ ನಮ್ಮ ಇವರಿದ್ದಾರೆ, ಯಾರು ನಮ್ಮ ಮಂಜಣ್ಣ ಇದ್ದಾರೆ, ಹಾಗೆಯೇ ನಮ್ಮ ಬಾಲರಾಜಣ್ಣ ಇದ್ದಾರೆ, ನಮ್ಮ ನಿರಂಜನ್ ಕುಮಾರ್ ಇದ್ದಾರೆ, ಹಾಗೆ ನಮ್ಮ ಮಾದೇವಣ್ಣ ಇದ್ದಾರೆ ನಂಜನಗೂಡಲ್ಲಿ. ಎಲ್ಲರೂ ಕೂಡ ಒಬ್ಬ ಒಗ್ಗಟ್ಟಲ್ಲಿ ನಿಂತ್ಕೊಂಡು ನಮ್ಮ ಪುಟ್ಟಸ್ವಾಮಣ್ಣ, ನಮ್ಮ ಅಶ್ವಿನಿ ಅಣ್ಣ ಎಲ್ಲರೂ ಕೂಡ ನಾವೆಲ್ಲ ಅವ್ರನ್ನ ಗೆಲ್ಲಿಸ್ತೀವಿ, ಯಾವುದೇ ಥರವಾದಂಥ ಅನುಮಾನ ಬೇಡ.